ರಾಜ್ಯ ರಾಜಕೀಯದಲ್ಲಿ ಈಗ ಹೊಸ ರಾಜಕೀಯ ಪದ ಚಾಲ್ತಿಗೆ ಬಂದಿದೆ, ಅದೇ ಲಂಚ್ politics. ಡಿಕೆಶಿ ದೆಹಲಿ ಪ್ರವಾಸದ ವೇಳೆ ಒಂದ್ ಕಡೆ ಸಿದ್ದು ರಾಜಣ್ಣ ಲಂಚ್ politics ನಡೆಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮಾಜಿ ಸಚಿವ ಕೆ ಎನ್ ರಾಜಣ್ಣಗೆ ಹಾಗಾದ್ರೆ ಮತ್ತೆ ಏನಾದ್ರೂ ಮಂತ್ರಿ ಭಾಗ್ಯ ಅನ್ನೋದು ಸಿಗುತ್ತಾ ಅನ್ನುವಂಥದ್ದು ಪ್ರಶ್ನೆ. ಮಂತ್ರಿ ಸ್ಥಾನ ಪಡೆಯೋದಕ್ಕೆ ಮತ್ತೆ ಕಸರತ್ತು ಶುರು ಮಾಡಿರ್ತಕ್ಕಂಥ ರಾಜಣ್ಣ ರಾಹುಲ್ ಗಾಂಧಿಗೆ ಪತ್ರ ಬರೆದು ಸಮಜಾಯಿಸಿ ಕೊಟ್ಟಿದ್ದ ಸಿದ್ದು ಆಪ್ತ. ಇದೀಗ ಮಂತ್ರಿಗಿರಿ ಪಡೆಯೋದಕ್ಕೆ ಶತಪ್ರಯತ್ನ ಮಾಡ್ತಿರ್ತಕ್ಕಂಥ ರಾಜಣ್ಣ, ಸಿಎಂ ಸ್ಥಾನ ಪಡೆಯೋದಕ್ಕೆ ರಾಜಣ್ಣ ಬಳಿ ಸಹಕಾರವನ್ನ ಡಿಸಿಎಂ ಡಿಕೆಶಿ ಕೇಳಿದ್ದಾರೆ ಅನ್ನುವಂಥದ್ದು. ಡಿಕೆಶಿಯ ಆಫರ್ ನಿರಾಕರಿಸಿ ತಾನು ಸಿದ್ದು ಭಂಟ ಅಂತ ರಾಜಣ್ಣ ಹೇಳ್ಕೊಂಡಿದ್ರು. ಹಿಂದೆಯೂ ಸಿಎಂ ಸಿದ್ದುಗೆ ಔತಣಕೂಟ ಆಯೋಜಿಸಿರ್ತಕ್ಕಂಥ ಕೆ ಎನ್ ರಾಜಣ್ಣ ಕಾರಣಾಂತರಗಳಿಂದ ರದ್ದುಗೊಂಡಿದ್ದ ಅದ್ಧೂರಿಯ ಔತಣಕೂಟ ಕಾರ್ಯ ಅದು ರದ್ದುಗೊಳ್ತು. ಕೊನೆಗೆ ಸಿದ್ದುಗೆ ಔತಣಕೂಟ ಆಯೋಜಿಸಿ ಇದೀಗ ರಾಜಣ್ಣ ಸೈ ಅನ್ಸ್ಕೊಂಡಿದ್ದಾರೆ. ರಾಜಣ್ಣ ನಿವಾಸದಲ್ಲಿ ನಾಟಿ ಕೋಳಿ ಸಾರು, ಮುದ್ದೆ ಎಲ್ಲವನ್ನ ಸಿಎಂ ಸಿದ್ದು ಸವದಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆ ಆದ್ರೆ ರಾಜಣ್ಣಗೆ ಮತ್ತೊಂದು ಅವಕಾಶ ಸಿಗಬಹುದಾ? ಹೈಕಮಾಂಡ್ ಮುಂದೆ ರಾಜಣ್ಣ ಪರ ಸಿಎಂ ಸಿದ್ದು ಬ್ಯಾಟಿಂಗ್ ಮಾಡ್ತಾರಾ? ಎಲ್ಲವೂ ಕಾಡ್ತಾ ಇದೆ. ದೆಹಲಿಯಲ್ಲಿ ಡಿಸಿಎಂ dk shiavakumar ಅವರ ಚಟುವಟಿಕೆಗಳು ಒಂದ್ ಕಡೆ ಕುತೂಹಲ ಹುಟ್ಟು ಹಾಕಿದೆ. ಇದರ ಬೆನ್ನಲ್ಲೇ ಇತ್ತ ರಾಜ್ಯದಲ್ಲಿ cm siddaramaiah ಮತ್ತು ಮಾಜಿ ಸಚಿವ ಕೆ ಎನ್ ರಾಜಣ್ಣ ನಡುವಿನ ಒಂದು ಲಂಚ್ politics ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಗೆ ಕಾರಣ ಆಗಿದೆ. ಮೊದಲು ಡಿಕೆಶಿಯ ದೆಹಲಿ ಪ್ರವಾಸದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸ್ಥಾನ ಪಡೆಯತಕ್ಕಂಥ ಗುರಿಯೊಂದಿಗೆ ಹೈಕಮಾಂಡ್ ಮಟ್ಟದಲ್ಲಿ ಪ್ರಯತ್ನ ನಡೆಸ್ತಿರ್ತಕ್ಕಂಥ ಡಿಕೆಶಿಗೆ ರಾಜ್ಯದಿಂದಲೇ ಬೆಂಬಲ ಬೇಕಾಗಿರುವುದು ಒಂದು ಸ್ಪಷ್ಟ. ಅದೇ ಸಂದರ್ಭದಲ್ಲಿ ಮಧುಗಿರಿ ಕ್ಷೇತ್ರದ ನಾಯಕ ಮಾಜಿ ಸಚಿವ ಕೆ ಎನ್ ರಾಜಣ್ಣ ಅವರ ಹೆಸರು ಮತ್ತೆ ರಾಜಕೀಯ ಲೆಕ್ಕಾಚಾರದಲ್ಲಿ ಇದೀಗ ಮುನ್ನೆಲೆಗೆ ಬಂದಿದೆ. ಪ್ರಶ್ನೆ ಏನಪ್ಪಾ ಅಂದ್ರೆ, ರಾಜಣ್ಣಗೆ ಮತ್ತೆ ಮಂತ್ರಿಗಿರಿ ಭಾಗ್ಯ ಸಿಗುತ್ತಾ? ಎಸ್, ಸಚಿವ ಸ್ಥಾನ ಪಡೆಯೋದಕ್ಕೆ ರಾಜಣ್ಣ ಮತ್ತೆ ಕಸರತ್ತು ಆರಂಭಿಸಿದ್ದಾರೆ. ಈ ಹಿಂದೆ ಸಚಿವ ಸಂಪುಟದಿಂದ ಹೊರಬಿದ್ದಂಥ ನಂತರವೂ ಕೂಡ ರಾಹುಲ್ ಗಾಂಧಿಗೆ ಪತ್ರ ಬರೆದು ತಮ್ಮ ಬೇಡಿಕೆಯನ್ನ ಮುಂದಿಟ್ಟಿದ್ರು. ಇದೀಗ ಮತ್ತೊಮ್ಮೆ ಮಂತ್ರಿಗಿರಿ ಪಡೆಯತಕ್ಕಂಥ ಉದ್ದೇಶದಿಂದ ಶತಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಮಾಹಿತಿಗಳು ಕೂಡ ಕೇಳಬರ್ತಾ ಇದೆ. ಇದರ ನಡುವೆ ರಾಜಕೀಯವನ್ನ ಮತ್ತಷ್ಟು ರೋಚಕಗೊಳಿಸುವ ವಿಚಾರ ಅಂದ್ರೆ, ಸಿಎಂ ಸ್ಥಾನದ ಗದ್ದುಗೆಗಾಗಿ ಡಿಸಿಎಂ ಡಿಕೆಶಿ ರಾಜಣ್ಣ ಬಳಿ ಸಹಕಾರ ಕೇಳಿದ್ರು ಅನ್ನುವಂಥ ಒಂದು ಮಾತು. ಆದರೆ ಡಿಕೆಶಿಯ ಆಫರ್ಗೆ ರಾಜಣ್ಣ ಸ್ಪಷ್ಟವಾಗಿ ನಿರಾಕರಿಸಿದ್ದಾರೆ. ನಾನು ಸಿದ್ದು ಬಂಟ ಅಂತ ಶಿಷ್ಟಾಚಾರ ಮೆರೆದಿದ್ದಾರೆ ಎನ್ನಲಾಗ್ತಾ ಇದೆ. ಅಂದ್ರೆ ಒಂದ್ ಕಡೆ ಡಿಕೆಶಿಯ ಮುಖ್ಯಮಂತ್ರಿ ಕನಸು, ಇನ್ನೊಂದ್ ಕಡೆ ಸಿದ್ದರಾಮಯ್ಯ ಮೇಲಿನ ರಾಜಣ್ಣ ನಿಷ್ಠೆ. ಈ ಎರಡೂ ಧ್ರುವಗಳು ಈಗ ಮುಖಾಮುಖಿಯಾಗಿವೆ. ಲಂಚ್ politics ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ನಿಷ್ಠೆಗೆ ಮತ್ತೊಂದು ಸಾಕ್ಷಿ ಅನ್ನೋ ಹಾಗೆ ಇತ್ತೀಚೆಗೆ ನಡೆದಂಥ ಒಂದು ಘಟನೆ ಅಂದರೆ ರಾಜಕೀಯ ವಲಯದ ಗಮನ ಸೆಳೆದಿದೆ. ಈ ಹಿಂದೆ cm siddaramaiah ಅವರಿಗೆ ಅದ್ಧೂರಿಯ ಔತಣಕೂಟ ಆಯೋಜಿಸೋದಾಗಿ ರಾಜಣ್ಣ ಹೇಳಿದ್ರು. ಅದು ಕಾರಣಾಂತರಗಳಿಂದ ಸ್ಟಾಪ್ ಆಗ್ಬಿಟ್ಟಿತ್ತು. ಕೊನೆಗೂ ಔತಣಕೂಟ ಏರ್ಪಡಿಸುವಂಥ ಒಂದು ಭಾಗ್ಯ ಸಿಕ್ಕಿದೆ. ಅದು ಒಳ್ಳೆ ನಾಟಿ ಕೋಳಿ ಸಾರು, ಬೆಳ್ಳಿ ತಟ್ಟೆಯಲ್ಲಿ ನಾಟಿ ಕೋಳಿ ಸಾರನ್ನ ಸೌದಿದ್ದಾರೆ ಸಿದ್ದರಾಮಯ್ಯನವರು.